ನಮಸ್ಕಾರ. ನಾವು ಇಲ್ಲಿ ಸದಸ್ಯರ ಹೊಸದಾಗಿ ಎಂಟ್ರಿ ಮಾಡಿದ ಸದಸ್ಯರ ಬ್ಯಾಂಕ್ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ಬ್ಲ್ಯಾಂಕ್ ಪೇಜ್ ನಮಗೆ ಕಾಣಿಸುತ್ತೆ. ಇಲ್ಲಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಬ್ಯಾಂಕ್ ಡೀಟೇಲ್ಸನ್ನು ಎಂಟ್ರಿ ಮಾಡೋದಕ್ಕೆ ಈ ಥರ ಖಾಲಿ ಇರುವ ಒಂದು ಪರದೆ ಕಾಣಿಸುತ್ತೆ. Name in bank passbook, bank ಪಾಸ್ಬುಕ್ಕಲ್ಲಿ ಏನು ಅವರ ಹೆಸರು ಹೇಗಿದೆಯೋ ಹಾಗೆಯೇ ನಾವಿಲ್ಲಿ ಅವರ ಹೆಸರನ್ನು ಟೈಪ್ ಮಾಡಬೇಕು. ಅಕೌಂಟ್ ನಂಬರ್, ಸದಸ್ಯರ ಬ್ಯಾಂಕ್ ಖಾತೆ ಸಂಖ್ಯೆಯನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ ರೀ ಎಂಟರ್ ಅಕೌಂಟ್ ನಂಬರ್, ಅದೇ ಖಾತೆ ಸಂಖ್ಯೆಯನ್ನು ಮತ್ತೆ ನಾವು ಎಂಟ್ರಿ ಮಾಡಬೇಕಾಗತ್ತೆ. ನಂತರ ಅಕೌಂಟ್ ಓಪನಿಂಗ್ ಡೇಟ್, ಬ್ಯಾಂಕ್ ಖಾತೆಯ ತೆರೆದ ದಿನಾಂಕ, ಬ್ಯಾಂಕ್ ಖಾತೆಯನ್ನು ತೆರೆದ ದಿನಾಂಕವನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕು. I F S C code I F S C ಕೋಡನ್ನು ಎಂಟ್ರಿ ಮಾಡಬೇಕು. Bank name, I F S C code entry ಮಾಡಿದಾಗ ಬ್ಯಾಂಕ್ ನೇಮ್ ಬರುತ್ತೆ, ಅಥವಾ ಬ್ಯಾಂಕ್ ನೇಮ್ ಹಾಕಿದಾಗ I F S C code ಬರುತ್ತೆ. ಹಾಗೆ ಬ್ರಾಂಚ್ ನೇಮ್ ಸೆಲೆಕ್ಟ್ ಮಾಡ್ಕೋಬೇಕು, ಆಗ I F S C ಕೋಡಲ್ಲಿ ಬರುತ್ತೆ. ಅಕೌಂಟ್ ಟೈಪ್, ಸದಸ್ಯರ ಬ್ಯಾಂಕ್ ಖಾತೆ ಯಾವುದು, ಸೇವಿಂಗ್ಸು, ಜನ್ಧನ್ ಯಾವುದು, ಅದನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಪಾಸ್ಬುಕ್ ಫಸ್ಟ್ ಪೇಜ್, ಅವರ ಕಾ ಪಾಸ್ಬುಕ್ಕಿನ ಮೊದಲನೇ ಪರ್ ಪೇಜಿನ ಫೋಟೋವನ್ನು ನಾವು ತೆಗೆದು ಅಪ್ಲೋಡ್ ಮಾಡಬೇಕಾಗತ್ತೆ ಅಲ್ಲಿ. ಸೆಟ್ ಆಸ್ ಪ್ರೈಮರಿ, ಈ ಬ್ಯಾಂಕ್ ಖಾತೆಯನ್ನು ಪ್ರೈಮರಿಯಾಗಿ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಎಸ್ ಕೊಟ್ಟು ಡಾಟಾ ಸೇವ್ ಮಾಡಿಕೊಂಡಾಗ ಡಾಟಾ ಸೇವ್ ಸಕ್ಸಸ್ಫುಲಿ. ಇಲ್ಲಿ ಬ್ಯಾಂಕ್ ಖಾತೆಯನ್ನು ನಾವು ಯಶಸ್ವಿಯಾಗಿ ಎಂಟ್ರಿ ಮಾಡಿದ್ದೇವೆ. ಮುಂದೆ ಅಡ್ರೆಸ್, ಸದಸ್ಯರ ಅಡ್ರೆಸ್ಸನ್ನು, ವಿಳಾಸವನ್ನು ನಾವು ಎಂಟ್ರಿ ಮಾಡಬೇಕು. ಅಡ್ರೆಸ್ ಟೈಪ್ ಪ್ರೈಮರಿ, ಹಾಗೆ address location local auto freeze ಆಗಿರುತ್ತೆ. ಹಾಗೆ ಅಡ್ರೆಸ್ ಲೈನ್ ಒನ್, ಇಲ್ಲಿ ಸದಸ್ಯರ ಅಡ್ರೆಸ್ಸನ್ನು ನಾವು ಟೈಪ್ ಮಾಡಬೇಕು. ಹಾಗೆ ಗ್ರಾಮ ಪಂಚಾಯತ್, ಹಾಗೆ ವಿಲೇಜ್, ಹಾಗೆ ಪಿನ್ ಕೋಡ್, ಸದಸ್ಯರ ಪಿನ್ ಕೋಡನ್ನು ನಾವು ಟೈಪ್ ಮಾಡಿ ಸೇವ್ ಕೊಟ್ಟಾಗ ಡಾಟಾ ಸೇವ್ ಸಕ್ಸಸ್ಫುಲ್. ಅಡ್ರೆಸ್ಸನ್ನು ನಾವು ಯಶಸ್ವಿಯಾಗಿ ಎಂಟ್ರಿ ಮಾಡಿದ್ದೀವಿ. ಧನ್ಯವಾದಗಳು.